ಕ್ರಿಶ್ಚಿಯನ್ನರು ಯಾಕೆ ದೀಕ್ಷಾಸ್ನಾನ ತಗೊಳ್ತಾರೆ? ಈ ಒಂದು ದೀಕ್ಷಾಸ್ನಾನ ಅಂದ್ರೆ ಏನು ಅನ್ನುವಂತ ಒಂದು ಪ್ರಶ್ನೆ ಆ ಕೆಲವರಲ್ಲಿ ಕಾಡ್ತಾ ಇದೆ. ಸೊ ಆ ಒಂದು ಸಣ್ಣ ಪ್ರಶ್ನೆಗೆ ನಮ್ಮ ಉತ್ತರ ಮಾರ್ಕ ಹದಿನಾರು ಹದಿನೈದರ ಪ್ರಕಾರ ನಾವು ರಕ್ಷಣೆಯನ್ನ ಹೊಂದಿಕೊಳ್ಳುವುದಕ್ಕೋಸ್ಕರ ನಂಬಿ ನಾವು ದೀಕ್ಷಾಸ್ನಾನವನ್ನ. ಅಪೋಸ್ತಲರ ಕೃತ್ಯಗಳು ಎರಡು ಮೂವತ್ತೆಂಟರ ಪ್ರಕಾರ ಪಾಪ ಕ್ಷಮಾಪಣೆಯನ್ನ ಹೊಂದಿಕೊಳ್ಳುವುದಕ್ಕೋಸ್ಕರ ದೀಕ್ಷಾಸ್ನಾನ ಬೇಕು. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತ ಎರಡನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ನಾವು ನೋಡೋದಾದ್ರೆ, ನಮ್ಮ ಪಾಪಗಳಿಂದ ನಾವು ತೊಳೆಯಲ್ಪಟ್ಟು ಪರಿಶುದ್ಧರಾಗಿ ಜೀವಿಸಬೇಕಾದ್ರೆ ದೀಕ್ಷಾಸ್ನಾನ ಬಹಳ ಪ್ರಾಮುಖ್ಯ. ಯೋಹಾನ ಮೂರು ಮೂರರ ಪ್ರಕಾರ ದೇವರ ನಿತ್ಯವಾದಂತಹ ರಾಜ್ಯವನ್ನ ನಾವು ಪ್ರವೇಶಿಸಬೇಕಾದ್ರೆ ದೀಕ್ಷಾಸ್ನಾನ ನಮಗೆ ಬಹಳ ಪ್ರಾಮುಖ್ಯವಾಗಿದೆ. ಒಬ್ಬನು ನೀರಿನಿಂದಲೋ ಆತ್ಮದಿಂದಲೋ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನ ಸೇರಲಾರನು ಎಂಬುದಾಗಿ ವಾಕ್ಯದಲ್ಲಿ ನಾವು.